ಎಸ್‌ಯುಸಿಐ ಪಕ್ಷದ ನೇತೃತ್ವದಲ್ಲಿ ಜಿಲ್ಲಾಧಿಕಾರಿ ಕಚೇರಿ ಎದುರು ಜಿಲ್ಲೆಯ ಸಮಗ್ರ ಅಭಿವೃದ್ಧಿಗಾಗಿ ಆಗ್ರಹಿಸಿ ಪ್ರತಿಭಟನೆ ಮಾಡಲಾಯಿತು. ಈ ಪ್ರತಿಭಟನೆಯನ್ನು ಉದ್ದೇಶಿಸಿ ಮಾತನಾಡಿದ ಪಕ್ಷದ ನಾಯಕರಾದ ಕಾಮ್ರೇಡ್ ಶರಣಪ್ಪ ಉದ್ಬಾಳ್, ಜಿಲ್ಲೆಯಲ್ಲಿ ತೀವ್ರವಾದ ಬರಗಾಲವಿದೆ. ರೈತರು, ಕೃಷಿ ಕೂಲಿ ಕಾರ್ಮಿಕರು ತೀವ್ರವಾದ ಸಂಕಷ್ಟವನ್ನು ಎದುರಿಸುತ್ತಿದ್ದಾರೆ. ಆದರೆ ಕೇಂದ್ರ ಸರ್ಕಾರವಾಗಲಿ ಅಥವಾ ರಾಜ್ಯ ಸರ್ಕಾರವಾಗಲಿ ಬರ ಪರಿಹಾರ ನೀಡಿಲ್ಲ. ತೀವ್ರ ಬರಗಾಲವಿರುವುದರಿಂದ ಬರಗಾಲ ಕಾಮಗಾರಿ ಆರಂಭಿಸಿ ಕೂಲಿ ಕಾರ್ಮಿಕರ ಗುಳೆಯನ್ನ ತಪ್ಪಿಸಬೇಕು, ಜಾನುವಾರುಗಳಿಗೆ ಮೇವು ಕೇಂದ್ರವನ್ನ ಸ್ಥಾಪನೆ ಮಾಡಬೇಕು ಎಂದು ಆಗ್ರಹಿಸಿದರು. ಕೊಪ್ಪಳ ಜಿಲ್ಲೆಯ ಪಕ್ಕದಲ್ಲಿ ತುಂಗಭದ್ರಾ ಡ್ಯಾಂ ಇದ್ರೂ ಸಹ ಜನರು ಕುಡಿಯುವ ನೀರಿಗೆ ಹಾಹಾಕಾರ ಪಡಬೇಕಾಗಿದೆ. ಕೊಪ್ಪಳ ನಗರ ಹಾಗೂ ಹಳ್ಳಿಗಳ ನೀರಿನ ವ್ಯವಸ್ಥೆಯಂತೂ ಅಯೋಮಯವಾಗಿದೆ. ಜಿಲ್ಲೆಯ ಬಹುತೇಕ ಗ್ರಾಮೀಣ ರಸ್ತೆಗಳು ಹಾಳಾಗಿವೆ. ಕಸ ವಿಲೇವಾರಿ, ಚರಂಡಿ ಸ್ವಚ್ಛತೆ, ರಾಜಕಾಲುವೆಗಳ ಸ್ವಚ್ಛತೆ ನಿರಂತರವಾಗಿ ನಡೆಯುತ್ತಿಲ್ಲ. ಬರಗಾಲದಲ್ಲಿ ನರೇಗಾ ಯೋಜನೆಯ ಮಾನವ ದಿನಗಳನ್ನು 150 ದಿನಗಳಿಗೆ ಹೆಚ್ಚಿಸಲು ಅವಕಾಶವಿದೆ. ಅದನ್ನ ಕೂಡಲೇ ಜಾರಿ ಮಾಡಬೇಕು. ಮನ್ರೇಗಾ ಕೂಲಿಯನ್ನ 600ಕ್ಕೆ ಹಾಗೂ ಮಾನವ ದಿನವನ್ನ 200ಕ್ಕೆ ಹೆಚ್ಚಿಸಲು ಕ್ರಮ ಕೈಗೊಳ್ಳಬೇಕು ಎಂದು ಹೇಳಿದರು. ಎಸ್‌ಯುಸಿಐ ಪಕ್ಷದ ಜಿಲ್ಲಾ ಮುಖಂಡ ಶರಣು ಗಡ್ಡಿ ಮಾತನಾಡಿ, ಜಿಲ್ಲಾಸ್ಪತ್ರೆಯಲ್ಲಿ ತಜ್ಞ ವೈದ್ಯರ ನೇಮಕ ಮಾಡಬೇಕು. ಸಕಲ ಚಿಕಿತ್ಸೆ ಹಾಗೂ ಔಷಧಿಗಳು ಉಚಿತವಾಗಿ ಎಲ್ಲರಿಗೂ ನಿರಂತರವಾಗಿ ಸಿಗುವಂತಾಗಬೇಕು. ಅವೈಜ್ಞಾನಿಕವಾಗಿ ಹಾಕಿರುವ ಇಟ್ನಾಳ್ ಟೋಲ್ ಪ್ಲಾಜಾವನ್ನು ತೆರವುಗೊಳಿಸಬೇಕು. ಕೊಪ್ಪಳ ಜಿಲ್ಲೆಯ ಗ್ರಾಮೀಣ ಭಾಗದ ಶಾಲಾ ಕಾಲೇಜುಗಳಲ್ಲಿ ಬೋಧಕರ ಕೊರತೆ ತೀವ್ರವಾಗಿದ್ದು, ಶಾಲಾ ಕಾಲೇಜುಗಳಿಗೆ ಮೂಲ ಸೌಲಭ್ಯಗಳನ್ನು ಒದಗಿಸಬೇಕು. ಬಗರ್ ಹುಕುಂ ಸಾಗುವಳಿದಾರರಿಗೆ ಕೂಡಲೇ ಹಕ್ಕುಪತ್ರ ವಿತರಿಸಬೇಕು. ಕೊಪ್ಪಳದ ಕಾಳಿದಾಸನಗರ, ಗಾಂಧಿನಗರ, ಕುವೆಂಪು ನಗರ ಮುಂತಾದ ಏರಿಯಾಗಳಿಗೆ ಮೂಲ ಸೌಕರ್ಯ ಒದಗಿಸಬೇಕು ಎಂದು ಸರ್ಕಾರಕ್ಕೆ ಒತ್ತಾಯಿಸಿದರು. ಮನವಿ ಪತ್ರವನ್ನು ಜಿಲ್ಲಾಧಿಕಾರಿಗಳ ಪರವಾಗಿ ರವಿಕುಮಾರ್ ವಸ್ತ್ರದವರಿಗೆ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಪಕ್ಷದ ಸದಸ್ಯರುಗಳಾದ ಶರಣು ಪಾಟೀಲ್, ಗಂಗರಾಜ್, ದೇವರಾಜ್, ಸಿದ್ದಲಿಂಗಾರೆಡ್ಡಿ, ಶಾರದಾ, ಮಂಜುಳಾ, ಮೌನೇಶ್, ಸಾರ್ವಜನಿಕರಾದ ಮುದಿಯಪ್ಪ, ಉಮೇಶ್, ದುರ್ಗಮ್ಮ, ದ್ಯಾಮಣ್ಣ, ರೇಣುಕಮ್ಮ, ಯಮನೂರಪ್ಪ, ವಿರೂಪಾಕ್ಷಿ, ಬಸವರಾಜಪ್ಪ, ಶಂಕ್ರಮ್ಮ, ಬಸವರಾಜಪ್ಪ, ಮಂಗಳೇಶ್ ರಾಥೋಡ್, ಅಬ್ದುಲ್ ವಾಹೀದ್, ಮುದಿಯಪ್ಪ, ಗೌಡಪ್ಪ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಒಂದು ಮನೆ ಕೊಡ್ರಿ, ಒಂದು ಜಾಗ ಕೊಡ್ರಿ ಅಂತೇಳಿ ಮುನ್ಸಿಪಾಲಿಟಿ ಮುಂದೆ 28 ದಿನಗಳ ಕಾಲ ಹೋರಾಟ ಮಾಡಿದ್ರು. ಅವ್ರಿಗೆ ಮನವಿ ಪತ್ರ, ಅದು ಏನು ಹಕ್ಕುಪತ್ರ ಕೊಡಕ್ಕೆ ಯಾಕೆ ಇವತ್ತು ನೀವು ಡಿಲೇ ಮಾಡ್ತೀರಿ? ಇದನ್ನ ನಾವು ಕೇಳ್ತಾ ಇದ್ದೀವಿ ಸ್ನೇಹಿತರೆ. ಹಾಗಾಗಿ ಸರ್ಕಾರಗಳು ಇವತ್ತು ಜನಗಳ ಪರವಾಗಿ ಇವತ್ತು ಚಿಂತೆ ಮಾಡ್ತಾ ಇಲ್ಲ. ಜನಗಳ ಮುಂದಿರ್ತಕ್ಕಂಥದ್ದು ಒಂದೇ ದಾರಿ. ಇವೆಲ್ಲ ಕೂಡ ದೊಡ್ಡ ದೊಡ್ಡ ಶ್ರೀಮಂತರ ಪಕ್ಷಗಳು. ಇವತ್ತು ಶ್ರೀಮಂತರು ಎಲ್ಲ ಅನುದಾನಗಳನ್ನ ಕೊಡ್ತಾರೆ. ಸರ್ಕಾರದ ಎಲ್ಲ ಸಂಸ್ಥೆಗಳು ಅವ್ರಿಗೆ ಮಾಡ್ತಾ ಇದಾರ. ಉದಾಹರಣೆಗೆ ಇತ್ತೀಚೆಗೆ ಬಜೆಟ್ ನೀವು ತಗೊಂಡ್ರೆ, ಕೇಂದ್ರ ಬಜೆಟ್, ಮಧ್ಯಂತರ ಬಜೆಟ್ ಆಯ್ತು. ಅಲ್ಲಿ 47 ಲಕ್ಷ ಕೋಟಿ ಬಜೆಟ್ ಅಲ್ಲಿ 11 ಲಕ್ಷ ಕೋಟಿ ಅಷ್ಟು ದೊಡ್ಡ ದೊಡ್ಡ ಶ್ರೀಮಂತರ ಸಾಲ ಮನ್ನಾ ಮಾಡಿದ್ದಾರೆ. ಅಂದ್ರೆ ಯಾರ ಪರವಾಗಿದ್ದಾರೆ?
ಇದನ್ನ ನಾವು ಪ್ರಶ್ನೆ ಮಾಡಬೇಕಾಗುತ್ತೆ ಸ್ನೇಹಿತರೆ. ಹಾಗಾಗಿ ಇವತ್ತು ಜನಗಳ ಸಮಸ್ಯೆ ಬಗ್ಗೆ ಅಧಿಕಾರಿಗಳು, ಜನಪ್ರತಿನಿಧಿಗಳು ಕೂಡಲೇ ಈ ಪರಿಹಾರ ಕ್ರಮ ಕೈಗೊಳ್ಳಬೇಕು. ಕಾಳಿದಾಸ್ ನಗರ, ಗಾಂಧಿನಗರ, ಟೋಲ್ ಪ್ಲಾಜಾ, ಬರಗರ ಕಾಮಗಾರಿಗಳು ಕೂಡಲೇ ಕೈಗೆತ್ಕೋಬೇಕು. ಕೂಡಲೇ ಈ ಹೋರಾಟನ ಮುನ್ನಡೆಸಬೇಕು. ನಾವೆಲ್ಲ ಜನಗಳು ಒಂದಾಗ್ಬೇಕಂತೇಳಿ ಈ ಸಂದರ್ಭದಲ್ಲಿ ನಮ್ಮ Socialist Unity Centre of India ಹೋರಾಟ ಚಳುವಳಿ ಯಶಸ್ವಿ ಆಗಲಿ.
ನಾಯಕರಾದಂತ ಶರಣು ಗಡ್ಡಿ ಅವರಿಗೆ ಧನ್ಯವಾದಗಳು.